ಈಗಾಗಲೇ ಅನೇಕ ಜನ ನಮ್ಮ ಪಕ್ಷದ ಮುಖಂಡರು ಚುನಾವಣೆಯ ಕುರಿತು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮತಗಳನ್ನು ಕೊಟ್ಟು ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ನಾನು ಕೂಡ ನಮ್ಮ ಸೋದರಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತಗಳನ್ನು ನೀಡಿ ಆ ನಮ್ಮ ಮನೆಯ ಮಗಳಿಗೆ ಆಶೀರ್ವದಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೋತೀನಿ. ಬಹುಶಃ ಈಗಾಗಲೇ ತಾವೆಲ್ಲರೂ ಕೂಡ ತೀರ್ಮಾನವನ್ನ ಮಾಡಿದ್ದೀರಿ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಈ ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ಕೆಲವೇ ಸಮಯದಲ್ಲಿ ಬರ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಮತಗಳನ್ನ ಕೇಳ್ತಕ್ಕಂಥ ಹಕ್ಕನ್ನ ಕಾಯ್ಕೊಂಡಿದ್ದೀವಿ. ಆದ್ರೆ ಭಾರತೀಯ ಜನತಾ ಪಕ್ಷದವರು ಮತಗಳನ್ನ ಕೇಳ್ತಕ್ಕಂಥ ಹಕ್ಕನ್ನ ಇವತ್ತು ಸಂಪೂರ್ಣವಾಗಿ ಕಳ್ಕೊಂಡಿದ್ದಾರೆ. ಕಾರಣ ಏನಂದ್ರೆ, ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಅನೇಕ ಭರವಸೆಗಳನ್ನ ಕೊಟ್ಟಿದ್ರು. ಅವರು ಅನೇಕ ಭರವಸೆಗಳನ್ನ ಕೊಟ್ಟು ನಿಮ್ಮೆಲ್ಲರಿಂದ ಮತಗಳನ್ನ ಪಡ್ಕೊಂಡು ಹತ್ತು ವರ್ಷ ಅಧಿಕಾರವನ್ನ ಕೇಂದ್ರದಲ್ಲಿ ಮಾಡಿದ್ರು. ಅವರು ಕೊಟ್ಟಿರ್ತಕ್ಕಂಥ ಯಾವುದೇ ಒಂದೇ ಒಂದು ಭರವಸೆಯನ್ನ ಈಡೇರಿಸಲಿಲ್ಲ. ಅದರಿಂದ ನಾವು ಎಲ್ಲ ಕಡೆ ಈ ಲೋಕಸಭಾ ಸದಸ್ಯರನ್ನ ಪ್ರಶ್ನೆ ಮಾಡಿದ್ರೆ, ನೀವೇನ್ ಕೆಲಸ ಮಾಡಿದ್ದೀರಿ, ಈ ಕ್ಷೇತ್ರಕ್ಕೆ ಏನ್ ತಂದಿದ್ದೀರಿ, ಎಷ್ಟು ಸಲ ನಮಗೆ ಭೇಟಿ ಆಗಿದ್ದೀರಿ ಅಂತ ಕೇಳಿದ್ರೆ, ನೀವು ನಮ್ಮನ್ನ ನೋಡ್ಬೇಡ್ರಿ, ಮೋದಿ ಸಾಹೇಬ್ರ ನೋಡಿ ಓಟ್ ಹಾಕ್ರಿ ಅಂತ ಕೇಳ್ತಾರೆ. ನಾನು ಈ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಅಭ್ಯರ್ಥಿಗಳೆಲ್ಲರೂ ಅದನ್ನೇ ಹೇಳ್ತಾರೆ. ನಾನು ಅವ್ರಿಗೆ ಕೇಳ್ತೀನಿ, ಓಟ್ ಹಾಕೋದು ನಿಮಗೆ, ಕೇಳೋದು ಮುಖ ನೋಡೋದು ಅವ್ರನ್ನ. ಈಗ ನಮ್ಮ ಮಗಳನ್ನ ಕನ್ಯಾದಾನ ಮಾಡುವಾಗ ನಾವು ಅಳಿಯನ್ ನೋಡ್ತೀವಿ, ಹುಡುಗ ಹೇಗಿದ್ದಾನೆ, ವರ ಹೇಗಿದ್ದಾನೆ ಅಂತ ಹೇಳಿ. ಅವ ಹೇಗಿದ್ದಾನೆ ಅಂತ ತಿಳ್ಕೊಂಡು ಅವನಿಗೆ ನಾವು ಕನ್ಯಾದಾನ ಮಾಡ್ತೀವಿ. ಅದನ್ನು ಬಿಟ್ಟು ಆ ಕನ್ಯಾ ತಗೊಳ್ತಕ್ಕಂಥ ವರ ನಾನು ನೋಡಬೇಡ, ನಮ್ಮ ಅಪ್ಪನ ನೋಡಂದ್ರೆ ಅದಾಗೋದಲ್ಲ. ಅದು ಕನ್ಯಾ ಕೊಡೋದು ನಿನಗೆ ಕೊಡ್ತಾ ಇದ್ದೀವಿ, ನೀ ಹೇಳ್ತಾ ಇದ್ದೀ ನಮ್ಮ ಅಪ್ಪನ ನೋಡಂತ. ನಮ್ಮ ಮತ ಇದು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ನಾವು ಕೊಟ್ಟಿರ್ತಕ್ಕಂಥ ಮತ ಅದು ಸಾರ್ಥಕತೆಯನ್ನ ಪಡ್ಕೋಬೇಕು. ನಮ್ಮ ಕಷ್ಟ ಸುಖಗಳಿಗೆ ನೀವು ಭಾಗಿಯಾಗಬೇಕು, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು. ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳನ್ನ ನಮಗೆ ತಂದು ನಮ್ಮ ಕ್ಷೇತ್ರಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತ ಅಭ್ಯರ್ಥಿ ನಮಗೆ ಬೇಕಾಗ್ತಾನೆ. ನೀವು ಬಿಟ್ಟು ಮೋದಿಯವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ರಿ ಅಂತಂದ್ರೆ ಎರಡು ಸಲ ನೋಡಿ ಹಾಕಿದ್ದಾಗ್ಯದ. ಈಗ ಹತ್ತು ವರ್ಷ ನಮಗೆ ಸಿಗಬೇಕಾಗಿರ್ತಕ್ಕಂಥ ನಮ್ಮ ಪಾಲಿನ ಹಕ್ಕದ ಹಣ ಕೂಡ ನಮ್ಮ ರಾಜ್ಯಕ್ಕೆ ಬರಲಿಲ್ಲ. ಇವತ್ತು ಅನೇಕ ಕಡೆ ಚರ್ಚೆ ನಡೀತಾ ಇದೆ. ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಭ್ಯರ್ಥಿ ಆಗಿದ್ದಾರೆ. ನಾವೆಲ್ಲರೂ ಸೇರ್ಕೊಂಡು ಒಟ್ಟಾಗಿ ಒಂದಾಗಿ ಅವರಿಗೆ ಅಭ್ಯರ್ಥಿಯನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಪಕ್ಷದ ಮುಖಂಡರು ನಾವೆಲ್ಲರೂ ಸೇರ್ಕೊಂಡು ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ ಮೇಲೆ ನಮ್ಮ ಪಕ್ಷದ ಹೈಕಮಾಂಡದವರು ಇವತ್ತು ಅವರನ್ನ ಅಧಿಕೃತವಾಗಿ ಅಭ್ಯರ್ಥಿಯನ್ನು ಮಾಡಿದ್ದಾರೆ. ನಾವು ಪ್ರಕಾಶನಾಗ ಹೇಳಿದೆವು, ಇದೊಂದು ಕಡಿ ಕುಸ್ತಿ ಹೊಡಿತೇನೆ ನೋಡು ಅಂತ ಹೇಳಿ. ಅವನು ಬೇಡ, ಯಾಕೋ ಫೌಂಟೇನ್ಗೆ ಹತ್ತಾಕ ನನಗೆ ಸ್ವಲ್ಪ ತೊಂದರೆ ಆಗಾಕತೈತಿ ಅಂತ ಹೇಳಿದ. ಆಮೇಲೆ ರಾಜು ಕಾಗೇನ್ ಕೇಳಿದ್ವು, ಅವ ಇದ ಸಾಕಾಗೈತೆ, ಅಲ್ಲೇನು ಮಾಡ್ತೀವಿ ಬೇಡ ಅಂತಂದು. ಹಿಂಗ ಅನೇಕ ಶಾಸಕರು ಕೇಳಿದಾಗೂ ಕೂಡ ಯಾರೂ ಬೇಡ. ಇವತ್ತು ಬಹುತೇಕ ಈ ಸತೀಶ್ ಸಾವ್ಕಾರ್ ಯಾವಾಗಲೂ ಕುಂಡ್ಲಿ ಪಂಡ್ಲಿ ಕೇಳಂಗಿಲ್ಲ, ಆದ್ರೆ ಈ ಸರಕ್ಕೆ ಏನೋ ಕೇಳಿದಂತ ಕಾಣಿಸ್ತದೆ. ಬಹುತೇಕ ಬಿಜೆಪಿ ಸೋಲ್ಬೇಕಾದ್ರೆ ಇಲ್ಲಿ ಸ್ವಲ್ಪ ಹೆಣ್ಮಕ್ಳ ಪ್ರಭಾವ ಬಹಳ ದೊಡ್ಡದ. ಹಿಂದೂ ಕೂಡ ನಾವು ಘಟನೆಗಳನ್ನು ನೋಡಿದ್ದೀವಿ. ಆದ್ರಿಂದ ಬಹುತೇಕ ಕುಂಡ್ಲಿ ಒಳಗ ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಹೆಸರು ಬಂದಿರೋದ್ರಿಂದ ಖಂಡಿತವಾಗಿ ನೂರಕ್ಕೆ ನೂರು ಜಯ ಗಳಿಸ್ತಾರೋ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಬಿಜೆಪಿ ಅವರು ಏನೇನು ಭರವಸೆಗಳನ್ನು ಕೊಟ್ಟಿದ್ರು? ಬಹುಶಃ ಇಲ್ಲಿರ್ತಕ್ಕಂಥ ಸುಧಾಕರ್ ಒಂದು ಥೋಡೆ ದಿವ್ಸ ಬಂದಿದ್ದು, ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ದಂಡಿ ಮುಂಡಿ ಗೊತ್ತಾಗ್ಯದ. ನಮಗೆ ಹೇಳ್ತಿದ್ರು. ಅದ್ರಾಗ ವಿಶೇಷವಾಗಿ ಒಬ್ಬ ಸಂಘ ಪರಿವಾರದ ಪ್ರಚಾರಕರು ಅವ್ರು ಹೇಳ್ತಿದ್ರು, ಈ ಭಾರತ ದೇಶದೊಳಗ ರಾಜಕಾರಣಿಗಳು, ಅಧಿಕಾರಿಗಳು, ಉದ್ಯಮಿಗಳು ಇವರೆಲ್ಲರೂ ಕೂಡ ಭ್ರಷ್ಟಾಚಾರದಿಂದ ವಿದೇಶದಲ್ಲಿ ಹಣ ಇಟ್ಟಿದ್ದಾರೆ. ಮೋದಿ ಸಾಹೇಬರು ಬಂದ್ರೆ ಅದನ್ನು ತರ್ತಾರೆ, ಅದನ್ನು ತಂದು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬನ ಅಕೌಂಟ್ಗಳಿಗೆ ಹದಿನೈದು ಲಕ್ಷ ಹಾಕಿದ್ರು ಮತ್ತು ರೊಕ್ಕ ಉಳಿತೈತೆ ಅಂತ ಹೇಳೋರು. ನಾವೊಮ್ಮೆ ಕೇಳಿದ್ವಿ, ಎಟ್ಟರೆ ಆಯ್ತು ರೊಕ್ಕ ಅಲ್ಲಿ ಅಂತ. ಅವಾಗ ಒಬ್ರು ಅವ್ರು ಹೇಳಿದ್ರು ನಮಗ್ ಭಾಷಣದಾಗ, ಈ ದೇಶದೊಳಗೆ ಮುಂದೆ ಹತ್ತು ವರ್ಷ ಯಾರೂ ಟ್ಯಾಕ್ಸ್ ಕಟ್ಟುವುದು ಅವಶ್ಯಕತೆ ಇಲ್ಲ, ಅಷ್ಟು ಹಣ ಅದ. ಅದ್ರ ಜೊತೆಗೆ ಅದನ್ನೆಲ್ಲ ಮಾಡಿದ ಮೇಲೆ ಇನ್ನೂ ಎಷ್ಟು ಉಳಿತದ ಅಂತ ಕೇಳಿದ್ರೆ ಅವ್ರು ಹೇಳ್ತಿದ್ರು, ಇಷ್ಟೆಲ್ಲ ಹತ್ತು ವರ್ಷ ಟ್ಯಾಕ್ಸ್ ತುಂಬಿಸಲಾರ್ದ ಎಲ್ಲಾರ ಅಕೌಂಟ್ಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕಿದ್ರು ಕೂಡ ಎಷ್ಟು ಹಣ ಉಳಿತೈತೆ ಅಂದ್ರೆ, ಈ ದೇಶದಾಗಿರೋ ಏನ್ ರಸ್ತೆಗಳು ಅದಾವಲ್ಲ, ನಿಮ್ಮ ಮನಿ ತನಕ ಏನ್ ರಸ್ತೆಗಳು ಬಂದಾವಲ್ಲ, ಆ ಎಲ್ಲಾ ರಸ್ತೆಗೆ ಬಂಗಾರ ತಗಡು ಬಡದ್ರು ಸಹಿತ ಇನ್ನೂ ರೊಕ್ಕ ಉಳಿತೈತೆ ಅಂತ ಹೇಳೋರು. ಇಂಥ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನ ಹೇಳಿ ಜನರಿಂದ ಮತಗಳನ್ನ ಪಡ್ಕೊಂಡು, ಅದರ ಜೊತೆಗೆ ಇನ್ನೊಂದು ಹೇಳಿದ್ರು, ನರೇಂದ್ರ ಮೋದಿ ಸಾಹೇಬರು ಈ ದೇಶದ ಪ್ರಧಾನಿ ಆದ್ರೆ ಗಂಗಾ ಮತ್ತು ಕಾವೇರಿ ಅವೆಲ್ಲ ದೇಶದಲ್ಲಿರ್ತಕ್ಕಂಥ ನದಿ ಜೋಡಣೆಯನ್ನ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸು ನನಸಾಗಬೇಕಾಗಿದೆ. ಆ ನನಸು ಮಾಡ್ಬೇಕಾದ್ರೆ ಮೋದಿ ಸಾಹೇಬ್ರೆ ಬರಬೇಕು ಅಂತ ಹೇಳ್ತಿದ್ರು ನಮಗ್. ಅದನ್ನೆಲ್ಲ ಕೇಳ್ಕೊಂಡು ನಾವು ಹಂಗ ಹೊಡೆದೀವಿ ಹತ್ತು ವರ್ಷ. ನಾವು ಅವಾಗ ಇವ್ರೇನ್ ಕರ್ಕೊಂಡೋಗಿ ನಮಗ್ ಟ್ರೈನಿಂಗ್ ಕೊಡ್ತಿದ್ರು. ಈ ಸುಧಾಕರ್ ಬಂದು ಟ್ರೈನಿಂಗ್ ಬರಲೇ ಇಲ್ಲ ಯಾವತ್ತು. ನಮ್ಮನ್ನು ಎಲ್ಲಿ ಒಯ್ತಿರಪ್ಪ ಅಂತಂದ್ರ ಊರ್ ಹೊರಗೆ ಒಂದು ಐವತ್ತು ಕಿಲೋಮೀಟರ್ ಮ್ಯಾಗ ಒಂದ್ ಯಾವ್ದಾರ ಹೋಟೆಲ್ದಾಗ ಹೋದ ಬಾಗಲ ಹಾಕಿ ಕೊಂಡಿ ಹಾಕಿ ಒಳಗ್ ಕರ್ಕೊಂಡು ಹೋಗಿ ನಮ್ಮನ್ನೆಲ್ಲ ತಯಾರು ಮಾಡೋರು ಅವ್ರು. ಹೆಂಗ ಭಾಷಣ ಮಾಡ್ಬೇಕು, ಹೆಂಗ ಹೇಳ್ಬೇಕು, ಇಂಥವೆಲ್ಲ ಮಾಡುವುದದ, ಇಂಥದೆಲ್ಲ ತರುವುದಿದೆ ಹೇಳಿ ನಮ್ಮ ಕಡೆಯಿಂದ ಭಾಷಣ ಮಾಡ್ಸೋರು. ಅದೆಲ್ಲ ಇವತ್ತು ನಮ್ಮನ್ನ ಕೇಳಕ್ ಹತ್ಯಾರ ಮಂದಿ. ಹಿಂದೆ ನೀವು ಹಿಂಗ ಹೇಳ್ರಲ್ಲ, ಮತ್ತೆ ಏನ್ ಮಾಡೋಣಪ್ಪ, ಅಲ್ಲಿ ಇದ್ದು ಹೇಳಿದಂಗೆ ಮಾಡ್ಬೇಕಾಕಿತ್ತು. ಈಗ ಗೊತ್ತಾಗೈತ್ ನಮಗ್ ಇವ್ರು ಚೌಕ ಗಾಲಿ ಉಳಿಸು ಕಂಪನಿ ಅಂತ ಹೇಳಿ.
ಅದಕ್ಕ ಅವ್ರ ಸವಾಸ ಬಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಭರವಸೆ ಮೂಡಿದೆ. ಕಾಂಗ್ರೆಸ್ ಪಕ್ಷ ನುಡಿತಕ್ಕಂಥ ಮಾತುಗಳಲ್ಲಿ ಭರವಸೆ ಇದೆ. ಚುನಾವಣೆಯ ಪೂರ್ವದಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷ ಸನ್ಮಾನ್ಯ ಸಿದ್ದರಾಮಯ್ಯನವರು, ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಅವತ್ತಿನ ದಿವಸ ಇಬ್ಬರು ಸಂಯುಕ್ತವಾಗಿ ಸಹಿ ಮಾಡಿ ಈ ರಾಜ್ಯದ ಜನರಿಗೆ ಒಂದು ಭರವಸೆಯನ್ನು ಕೊಟ್ಟು, ಏನು ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಒಂದು ದಯದಿಂದ, ನಿಮ್ಮೆಲ್ಲರ ಪರಿಶ್ರಮದಿಂದ ನಮ್ಮ ಸರ್ಕಾರ ರಚನೆ ಆದ್ರೆ ನಾವು ಕೊಟ್ಟಿರ್ತಕ್ಕಂಥ ಐದು ಭರವಸೆಯನ್ನ ನೂರು ದಿನದಲ್ಲಿ ಪೂರ್ಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು. ಬಂಧುಗಳೇ, ಇವತ್ತಿನ ದಿವಸ ನೀವೆಲ್ಲರೂ ಆಲೋಚನೆ ಮಾಡ್ಬೇಕು. ಹತ್ತು ವರ್ಷದಲ್ಲಿ ಏನು ಅಭಿವೃದ್ಧಿಯನ್ನು ಆಗದೆ ಇರ್ತಕ್ಕಂಥದ್ದು ಇವತ್ತು ಹೊಸದಾಗಿ ಒಂದು ಬದಲಾವಣೆಯ ಕಾಲ ಬಂದಿದೆ. ಆ ಬದಲಾವಣೆಯ ಕಾಲ ಬಂದಂತ ಸಂದರ್ಭದಲ್ಲಿ ಚಿಕ್ಕೋಡಿ ಕ್ಷೇತ್ರದಿಂದ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಅಂತರದಿಂದ ಅವ್ರನ್ನ ಗೆಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.